ಎಲ್ರಿಗೂ ನಮಸ್ಕಾರ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಬ್ಯಾಚಿನ ಒಂದು ಸಾಲಿನಲ್ಲಿ ಕ್ಲಾಸಸ್ ಆರಂಭ ಆಗ್ತಾ ಇದ್ದಾವೆ. ಈ ಒಂದು ಸಂಸ್ಥೆಯ ಒಂದು ವೈಶಿಷ್ಟ್ಯತೆ ಅಂತ ಏನಾದಂದರೆ, ಇದು ಆಚಾರ್ಯ ಸಂಸ್ಥೆ ಅಂತ ಅನ್ಕೊಳ್ಳಂಗಿಲ್ಲ, ಇದು ಯು ಪಿ ಎಸ್ ಸಿ ಸಂಸ್ಥೆ. ಸೊ ನಾನಿಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಯಾವುದೇ ಒಂದು ಸಾಂಸ್ಥಿಕವಾಗಿ ಒಂದು ಇನ್ಸ್ಟಿಟ್ಯೂಷನ್ಗೆ ಪ್ರಿಪ್ರೇಷನ್ ಮಾಡಿಸ್ತಕ್ಕಂಥದ್ದಲ್ಲ. ಸೊ ಇದು ಯು ಪಿ ಎಸ್ ಸಿ ಒಂದು ಸಂಸ್ಥೆ, ಯು ಪಿ ಎಸ್ ಸಿ ಒಂದು coaching centre. So U P S C ಅಂತಕ್ಕಂಥದ್ದೇ ಒಂದು ಸಂಸ್ಥೆ. ಸೊ ಆ ಸಂಸ್ಥೆಗೆ ಬೇಕಾಗುವಂತಹ ಒಂದು ಬೇಕು ಬೇಡಗಳನ್ನು ಅರ್ಥ ಮಾಡಿಕೊಂಡು, ನನ್ನ ಅನುಭವದಲ್ಲಿ ಬಂದಂತಹ ಲೋಪದೋಷಗಳನ್ನು, ಗುಣಾವಗುಣಗಳನ್ನು ಅರ್ಥ ಮಾಡಿಕೊಂಡು ಒಂದು ಕ್ಲಾಸಸ್ಸನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ಬಹಳಷ್ಟು ಒಂದು ವಿಚಾರ ಏನಪ್ಪ ಅಂತಂದರೆ, ಬಹಳಷ್ಟು ಸಂಸ್ಥೆಗಳು ಕೋಚಿಂಗ್ ಕೊಡ್ತವೆ, ನಿಮ್ದು ಏನಪ್ಪ ಡಿಫ್ರೆಂಟ್ ಅಂತಂದರೆ, ನೋಡಿ, ಬಹಳಷ್ಟು ಸಂಸ್ಥೆಗಳು ಜ್ಞಾನವನ್ನು ಕೊಡ್ತಾ ಇದ್ದಾವೆ, ನಾಲೆಡ್ಜನ್ನು ಕೊಡ್ತಾ ಇದ್ದಾವೆ, ತಪ್ಪೇನಿಲ್ಲ, ನಾಲೆಡ್ಜ್ ಬೇಕೇ ಬೇಕು. ಆದರೆ ನಾಲೆಡ್ಜನ್ನು ಕೊಡುವುದ್ರ ಜೊತೆಗೆ ನಮಗೆ ಅಪ್ರೋಚ್ ಕೊಡಬೇಕಾಗಿದೆ. ಅಂದರೆ ಯಾವ ರೀತಿ ಓದಿದಾಗ ನಾವು ಯಾವ ರೀತಿಯಲ್ಲಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಇದು ನನ್ನ ಯಶಸ್ಸಿನ ಗುಟ್ಟು. ಸೊ ಇಲ್ಲಿ ಒಂದು ಈ ಒಂದು ಕ್ಲಾಸಸ್ಸು, ಇದು ನನ್ನ ಒಂದು ಮೆಂಟರ್ಶಿಪ್ಪಲ್ಲಿ ಇರ್ತಕ್ಕಂಥ ಈ ಕ್ಲಾಸಸ್ಸಿಗೆ ಅಡ್ಮಿಷನ್ ಸ್ಟಾರ್ಟ್ ಆಗಿದ್ದಾವೆ. ಸೊ ಟ್ವೆಂಟಿ ಸಿಕ್ಸ್ತಿಂದ ಅಡ್ಮಿಷನ್ಸ್ ಆರಂಭ ಆಗುತ್ತೆ. ಇಲ್ಲಿನ ವಿಶಿಷ್ಟತೆ ಏನಪ್ಪ ಅಂತಂದರೆ, ನಾವು ನಮ್ಮ ಸಂಸ್ಥೆಯನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಅಥವಾ ನಮ್ಮ ಈ ಒಂದು ಸಹ ಒಂದು ಮಿತ್ರರ ಸಂಸ್ಥೆಯಾಗಿರ್ತಕ್ಕಂಥ ಈ ಆಚಾರ್ಯ ಅಕಾಡೆಮಿನ ನಾನು ಯಾವುದೇ ಕಾರಣಕ್ಕೂ ಪ್ರಮೋಟ್ ಮಾಡ್ತಾ ಇಲ್ಲ. ಇಲ್ಲಿ ಪ್ರಮೋಟ್ ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ U P S C. So ನಾನು ಇಲ್ಲಿ ಒಬ್ಬ ಯು ಪಿ ಎಸ್ ಸಿಯ ಪ್ರತಿನಿಧಿಯಾಗಿ ಬಂದಿದ್ದೀನಿ. ಯು ಪಿ ಎಸ್ ಸಿಯ ಬೇಕು ಬೇಡಗಳನ್ನು, ಯು ಪಿ ಎಸ್ ಸಿಯ ಯಾವುದು ಸಾಮರ್ಥ್ಯ, ಯು ಪಿ ಎಸ್ ಸಿಲಿ ಏನು ಕೇಳ್ತಾರೆ, ಅದನ್ನು ನನ್ನ ಅನುಭವದಲ್ಲಿ ಬಂದಂತಹ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಕೋರ್ಸನ್ನು ನಾವೇನು ಮಾಡಿದ್ದೀವಿ, ಫ್ರೇಮ್ ಮಾಡಿದ್ದೀವಿ. ಸೊ ಈ ಕೋರ್ಸ್ಗೆ ವಿಶೇಷವಾಗಿ ಕನ್ನಡ ಮಾಧ್ಯಮದಲ್ಲಿ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಬೈಲಿಂಗ್ವಲ್ ಆಗಿರ್ತಕ್ಕಂಥವ್ರು ಈ ಒಂದು ಕೋರ್ಸ್ಗಳನ್ನು ತೆಗೆದುಕೊಳ್ಬೋದು. ನೆಕ್ಸ್ಟ್ ಮಂತಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತಾರರಿಂದ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ವಿಚಾರ ಅಗೇನ್ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಇಲ್ಲಿ ಬರೀ ಕೇವಲ ನಾಲೆಡ್ಜನ್ನು ಕೊಡುವಂತಹ ಒಂದು ನಾ ಒಂದು ಇನ್ಫಾರ್ಮೇಷನ್ ತುಂಬುವಂತಹ ಇದು ಫ್ಯಾಕ್ಟ್ರಿ ಅಲ್ಲ, ಈ ಕೋರ್ಸ್ ಅದಲ್ಲ. ಬರೀ ಕೇವಲ ನಾಲೆಡ್ಜನ್ನು ಕೊಟ್ಟು ನೀವು ಎಕ್ಸಾಮ್ ಪ್ರಿಪೇರ್ ಆಗಿ ಅಂತ ನಾವು ಹೇಳ್ತಕ್ಕಂಥ ಉದ್ದೇಶ ಅಲ್ಲ. ನಾಲೆಡ್ಜನ್ನು ಕೊಡಬೇಕು, ನಾಲೆಡ್ಜಿನ ಜೊತೆಗೆ ಏನು ಮಾಡಬೇಕು, ಅಪ್ರೋಚನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಈ ಕೋರ್ಸ್ನ ಮುಖ್ಯ ಧ್ಯೇಯ. ಆದ್ದರಿಂದ ಆಸಕ್ತಿ ಉಳ್ಳವರು ಅಂದರೆ ತಮ್ಮನ್ನು ತಾವು ಸಮರ್ಪಣೆಗೊಳ ಸಮರ್ಪಣೆಗೆ ಒಳ ಒಳಗೊಳಿಸುವಂಥವರು ಮತ್ತು ತಮ್ಮನ್ನು ತಮ್ಮ ತಮ್ಮ ತನು ಮನ ಧನವನ್ನು ಅರ್ಪಣೆ ಮಾಡಿಕೊಳ್ಳೋರು ಈ ಕ್ಲಾಸ್ಗೆ ಜಾಯ್ನ್ ಆಗಿ. ಕೇವಲ ಕ್ಲಾಸ್ ಸೇರೋದ್ರ ಮೂಲಕ ನೀವು ಸಕ್ಸಸ್ ಆಗ್ತೀವಿ ಅನ್ನೋದು ನಿಮ್ಮ ಒಂದು ಏನಪ್ಪ ಅಂತಂದರೆ ತಪ್ಪು ಗ್ರಹಿಕೆ. ಆದ್ದರಿಂದ ಇಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಹೇಳಿದ ಕ್ರಮದಲ್ಲಿ ಓದುವ, ಕೆಲಸ ಮಾಡುವ ಮತ್ತು ಒಂದು ಶ್ರದ್ಧೆ, ಅಪಾರವಾಗಿ ಶ್ರದ್ಧೆ ಇರತಕ್ಕಂತಹ ವ್ಯಕ್ತಿಗಳು ನಮ್ಮ ಹತ್ರ ಬನ್ನಿ, ನಾವು ಅವರಿಗೆ ಗೈಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮದು ಕನ್ನಡ ಮೀಡಿಯಮ್ ಆದರೂ ಆಗಲಿ, ಇಂಗ್ಲೀಷ್ ಮೀಡಿಯಮ್ ಆದರೂ ಆಗಲಿ, ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅನ್ನೋ ಅಂತಂದರೆ ನಿಮ್ಮ ಅಪ್ರೋಚ್ ಇಂಪಾರ್ಟೆಂಟು. ಸೊ ಜ್ಞಾನ ಮತ್ತು ಅಪ್ರೋಚ್ ಇವೆರಡೂ ಇದ್ದರೆ ನಿಮ್ಮನ್ನು ಈ ಪ್ರಪಂಚದಲ್ಲಿ ತಡೆಯೋಕ್ಕೆ ಯಾವುದೂ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ಕೋರ್ಸಸ್ ಲಾಂಚ್ ಆಗ್ತಾ ಇದೆ. ಸೊ ವಿಶೇಷವಾಗಿ ಕನ್ನಡ ಮಾಧ್ಯಮದವರಿಗೆ ಒಂದು ಬೈಲಿಂಗ್ವಲ್ ಕೊಡ್ತಕ್ಕಂತಹ ಒಂದು ವ್ಯವಸ್ಥೆ ನಡೀತಾ ಇದೆ.
ಆಸಕ್ತರು ಬರ್ಬೋದು. ಸೊ ಆಸಕ್ತರು ಅಡ್ಮಿಷನ್ ಆಗೋಕ್ಕಿಂತ ಮುಂಚೆ ತಮ್ಮನ್ನು ತಾವು ಪ್ರಶ್ನೆ ಮಾಡ್ಕೊಳ್ಳಿ, ಏನಂತಂದರೆ ನನಗೆ ಆಸಕ್ತಿ ಇದೆಯಾ, ನನಗೆ ತ್ಯಾಗ ಮಾಡುವಂತಹ ಗುಣ ಇದೆಯಾ, ಒಂದು ಶ್ರಮ ಪಡುವಂತಹ ಮನೋಸ್ಥೈರ್ಯ ಇದೆಯಾ, ಒಂದು ಹೇಳಿದ್ದನ್ನು ಚಾಚು ತಪ್ಪದೆ ಪಾಲಿಸುವಂತಹ ಗುಣಧರ್ಮ ಇದ್ದರೆ ಖಂಡಿತ ಬನ್ನಿ. ಸೊ ಆ ಅಂಥವ್ರನ್ನ ನಾವು ಮಾತ್ರ ಅಂಥವ್ರನ್ನ ಮಾತ್ರ ನಾವು ಯಶಸ್ಸಿನ ದಡಕ್ಕೆ ಸೇರಿಸಲು ಸಾಧ್ಯ. ಸೊ ನನ್ನ ಈ ಅನುಭವಗಳನ್ನು ನಿಮಗೆ ಧಾರೆ ಎರೆಯುವ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನ. Again I am telling you, ಈ ಕೋರ್ಸ್ನ ವಿಶಿಷ್ಟತೆ ಅಂತಂದರೆ approach plus knowledge. So approach plus knowledge ಇದ್ದ ಮಾತ್ರಕ್ಕೆ ನೀವು ಸಕ್ಸಸ್ ಆಗ್ತೀರಾ ಅಂತ ಗ್ಯಾರಂಟಿ ಇಲ್ಲ. ಅಪ್ರೋಚು, ನಾಲೆಡ್ಜು ಮತ್ತು ನಿಮ್ಮ ಎಫರ್ಟ್. ಸೊ ಒಂದು ಚಪ್ಪಾಳೆ ಆಗಬೇಕಂತಂದರೆ ಎರಡು ಕೈ ಸೇರಬೇಕಾಗುತ್ತೆ. ಅದೇ ರೀತಿಯಲ್ಲಿ ನೀವೊಂದು ಯಶಸ್ಸು ಪಡಬೇಕಂತಂದರೆ ನಮ್ಮ ಒಂದು ಬೆಂಬಲ, ನಿಮ್ಮ ಒಂದು ಶ್ರಮ, ಬೆಂಬಲ ಮತ್ತು ಶ್ರಮದೊಂದಿಗೆ ಏನಾಗುತ್ತೆ, ಈ ಒಂದು ಯಶಸ್ಸಿನ ದಡಕ್ಕೆ ಸೇರಲು ಸಾಧ್ಯ.